Jai Anjaneya. Welcome to Mahabala Studio. Neenadena Kannada ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ವಿಕ್ರಮ್ಗೆ ಬೈದು ಕಲಿಸಿದ್ನ ನೆನೆಸ್ಕೊಂಡು ವೇದ ಅಳ್ತಿರ್ತಾಳೆ. ಉಮಾ ವೇದಗೆ ಫೋನ್ ಮಾಡಿ ವಿಶ್ವನ ಮೀಟ್ ಮಾಡೋಕ್ಕೆ ಹೋಗಿದ್ದ ಸ್ಟೇಷನ್ಗೆ ಅಂತ ಕೇಳ್ತಾಳೆ. ಇವತ್ತು ಕಸ್ಟಮರ್ಸ್ ಜಾಸ್ತಿ ಇದ್ದರು, ಸೊ ಬ್ಯುಸಿ ಇದ್ದೆ ಅಂತ ಹೇಳ್ತಿರ್ತಾಳೆ ವೇದ. ಸ್ಟೇಷನ್ಗೆ ಹೋದರೆ ನಿನ್ನ ಡ್ರಾಪ್ ಮಾಡೋಕ್ಕೆ ವಿಶ್ವ ಮನೆಗೆ ಬರ್ತಾನೆ, ಊಟಕ್ಕೆ ತಂಬುಳಿ ಮಾಡ್ತೀನಿ, ಯಾವುದಕ್ಕೂ ಇನ್ಫಾರ್ಮ್ ಮಾಡು ಅಂತ ಹೇಳ್ತಾಳೆ ಉಮಾ. ವಿಶ್ವಂಗೆ ವಾರ್ನ್ ಮಾಡೋಕ್ಕೆ ವೀರು ವಿಶ್ವನ್ ಮನೆಗೆ ಹೋಗ್ತಿರ್ತಾನೆ. ವೇದ ಸ್ಟೇಷನ್ಗೆ ಹೋಗ್ತಾಳೆ, ಬಟ್ ವಿಶ್ವ ಬಂದಿಲ್ಲ ಅಂತ ಗೊತ್ತಾಗಿ ವಿಶ್ವನ್ ಮನೆಗೆ ಹೋಗ್ತಾಳೆ. ವಿಶ್ವನ್ ಮನೆ ಮುಂದೆ ವೇದನ ನೋಡಿ ವೀರು ಶಾಕ್ ಆಗಿ ಅಲ್ಲೇ ನಿಂತ್ಕೊತಾನೆ. ಹೋಗಿದ್ದ ಕೆಲಸ ಏನಾಯಿತು ಅಂತ ಅಪ್ಡೇಟ್ ಕೇಳೋಕ್ಕೆ ವಿಕ್ರಮ್ ವೀರುಗೆ ಫೋನ್ ಮಾಡ್ತಾನೆ. ವೇದ ಬಂದಿರೋ ವಿಷಯನ ಹೇಳ್ತಾನೆ ವೀರು. ವಿಕ್ರಮ್ಗೆ ವೇದ ಮೇಲೆ ಸಿಟ್ಟು ಬರ್ತಿರುತ್ತೆ.
ವೇದ ವಾಪಸ್ ಬಂದಮೇಲೆ ನೀನು ವಿಶ್ವನ್ ಮನೆ ಒಳಗೆ ಹೋಗು ಅಂತ ವಿಕ್ರಮ್ ವೀರುಗೆ ಹೇಳ್ತಾನೆ. ವೇದ ಹೋಗ್ತಾಳೆ. ವೀರು ವೆಯ್ಟ್ ಮಾಡ್ತಾ ನಿಂತಿರ್ತಾನೆ. ವಿಶ್ವನ ನಂಬಿದ್ದಾಳೆ, ಅವನು ಇನ್ನೂ ಏನಾದರೂ ಫಿಟ್ಟಿಂಗ್ ಇಡ್ತಾನ ಏನೋ, ಅದಕ್ಕೂ ಫಸ್ಟ್ ನಾನು ಅಲ್ಲಿಗೆ ಹೋಗಿ ಎಲ್ಲ ಸರಿ ಮಾಡಬೇಕು ಅಂತ ಅಂದ್ಕೊಂಡು ವಿಕ್ರಮ್ ಹೋಗ್ತಾನೆ. ಊಟ ಮಾಡು ಅಂತ ಶಕುಂತಳ ವೇದಗೆ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ವಿಶ್ವ ಬಂದು ವೇದನ ನೋಡಿ ನೀನು ಯಾಕೆ ಬಂದೆ ಅಂತ ಡ್ರಾಮಾ ಮಾಡ್ತಿರ್ತಾನೆ. ವಿಕ್ರಮ್ ವಿಶ್ವನ್ ಮನೆ ಮುಂದೆ ವೀರು ನಿಂತಿರೋ ಲೊಕೇಶನ್ಗೆ ಬರ್ತಾನೆ. ನೀನು ಯಾಕೆ ಬಂದೆ ಅಂತ ವೀರು ಕೇಳ್ತಿರ್ತಾನೆ.
ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.